Hi everyone, welcome to Chaithra Kannada blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೇ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರೋ, ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾ ಇವತ್ತು ಮಧ್ಯಾಹ್ನದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸ್ಕೂಲ್ ಮುಗಿಸ್ಕೊಂಡು ನಾವು ನಮ್ಮಮ್ಮ ಊರಿಗೆ ಬಂದಿದ್ದೀವಿ. ಜಸ್ಟ್ ಏನಕ್ಕಂದ ಹುಲ್ಲು ಹುಲ್ಲು ಹೆಂಗೆ ಕಿತ್ಕೊಂಬಂದಿರೋದು?
ಹಸುಗಕ್ಕೆ.
ಹಸುಗಾಕಕ್ಕ ಹಸಾಕ ಅಷ್ಟೇನ ಹಾಕೋದು?
ಹ್ಞೂ. ಇನ್ನ ಕಿತ್ಕೊಂಡ್ಬಂದಾಕ್ತೀನಿ.
ಯಾವಾಗ?
ಬೆಳಗ್ಗೆ ಎದ್ದ ಮೇಲೆ.
ಅಂಥವರೆಗೂ ಹಸಿ ಹುಲ್ಲು ಬೇಡವಾ?
ಇವಾಗ ತಂದು ಹಾಕ್ತೀನಿ ಕಿತ್ತು ಕಿತ್ತು.
ಅದು ಕಿತ್ಬಿಟ್ಟು ಹಾಕ್ತಿ.
ಅಲ್ಲಿಂದ ಕಿತ್ಕೊಂಡು ತುಂಬ ಕಿತ್ಕೊಂಡು ತರ್ತೀನಿ.
ಹ್ಞೂ, ನಡಿ ಆ ಕಡೆ, ಬಿಸಿಲು, ನಡಿ ಹೋಗೋಣ.
ಎಲ್ಲ ಊರು ಕಿತ್ಕೊಂಡು.
ಅದು ಕೇಳ್ಬ. ಏನದು ಚಿನ್ನಿ?
ಹಾಂ.
ಏನದು?
ಹುಣಸೆಕಾಯಿ.
ಹುಣಸೆಕಾಯಿ ಅದು?
ಹ್ಞೂ.
ಯಾ ತೋರಿಸು. ಹಣ್ಣದು ಎಲ್ಲೆತ್ಕೊಂಬಂದೆ?
ನೆಲಮೇಲೆ.
ಮೇಲಿಂದ ಬಿತ್ತಾ?
ಹ್ಞೂ.
ಮನೆಯಿಂದ? ಅದು ಹಂಗೆ ಬಿಟ್ಕೊಳಕ್ಕಿಲ್ಲ, ಕಟ್ ಮಾಡೋಕೆ ಚೆನ್ನಾಗಿರೋದು. ಚಿನಿ ಡಿಫ್ರೆಂಟಾಗಿ ಕುಯ್ತಾನೆ ನೋಡಿ ಅವನು. ಇವ್ ಬಿಡಿಸೋರು ಯಾರ್ಯಾರು ಹಲಸಿನ?
ನಾನು.
ನೀ ಬಿಡಿಸ್ತೀಯ ಕಂದ?
ನೀನಾ?
ಹ್ಞೂ.
ಇಲ್ಲ, ಏನು ಹಚ್ಕೊಂಡಿದ್ದಿ ಕೈಗ?
ಎಣ್ಣೆ.
ನೀನ್ ತೋರ್ಸು, ಅಲ್ಲಿ ಮಮ್ಮಿ ತೋರ್ಸು.
ಎಣ್ಣೆ ಹಚ್ಕೊಂಡಿದ್ದಿ. ನೀನು ತಿಂತೀಯ ಹಲಸಿನಣ್ಣು?
ಹ್ಮ್ ರೆಡಿ ಟು ಈಟ್.
ಹಿಂಗ್ ಎಲ್ಲಿ? ಹಾಂ.
ಅಲ್ಸೇನ್ ತಿನ್ನಿಲ್ಲ, ಬರ್ರಿ ಇಬ್ರು.
ನೀನು ವಾಸಲ್ಲವೇ.
ಯಾರ ಮನೆಗೆ?
ಹಾಕ್ಬಿಡ್ವೆ.
ಬನ್ನಿ.
ಹಣ್ಣು ತಿನ್ನಕ್ಕೆ.
ಬಿಸಿಲು ಬಿಸಿಲು, ನೆರಳಿಗೆ ಹೋಗು.
ಸ್ವಲ್ಪನು ಸ್ವಲ್ಪ ಅವಳೆ ಕುಯ್ಕೊಡ್ತಾರಂತೆ.
ಓಡ್ ಓಡ್ ಬಾ.
ನಾನೇ ಬಿಸ್ಕೊಳ್ಳೋದು.
ಎಲ್ಲ ಯಾರ ಬಂದ್ರೆ ದೊಡ್ಡ ನಮ್ಮದ್ರಾಗೆ ನೋಡ್ರಿ.
ಚಿನಿ ಕಿಟಾಟಿನೇ ಕೊಟ್ಟಿರೋದು.
ಅವಳೇ ಬಿಡಿಸ್ಕೊಡ್ತಾಳಂತೆ.
ಯಾವುದು?
ಅವಳು ಎಣ್ಣೆ ಹಚ್ಕೊಂಡವಳು ಕೈಗ.
ಇದನ್ನ ಆಂಟಿನೇ ಕೊಟ್ಟಿರೋದು.
ಮರ್ದಣ್ಣು.
ವಾವ್, ಎಷ್ಟು ಚೆನ್ನಾಗಿದೆ.
ಸಖತ್ತಾಗಿದೆ.
ಮರ್ದಾಗೆ ಎಣ್ಣೆ ಆಗಿರೋದು.
ಕೆಂಪುಗವೆ ತೊಳೆ ಒಳ್ಳೆ.
ತಗೋತೀನಿ.
ನೆನೆ ಮರ್ದಾಗೆ ಎಣ್ಣೆ ಆಗಿತ್ತಂತೆ.
ಹ್ಞೂ
ತಿಂತೀಯಾ?
ಟೇಸ್ಟ್ ಹೇಳು ಹೆಂಗಿದೆ ಅಂತ ಅಲ್ಲೇ ಮಮ್ಮಿಗೆ.
ಇನ್ನೂ ತಿಂದೇ ಇಲ್ಲ, ಹಾಗೆ ಹೇಳ್ತಿದ್ಯಾ?
ಇನ್ನ ಬಾಯಿಗೆ ಹೋಗಲ್ಲ.
ಅದೇನೆ.
ಹ್ಞೂ, ಚೆನ್ನಾಗೈತೆ, ಸಖತ್ತಾಗೈತೆ.
ಚೆನ್ನಾಗಿರ್ತದೆ.
ಸ್ವೀಟ್ ಐತೆ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thanks for watching.